ಪೂಜಿಸಿದನು ಮಾಯೆಯ. ಸುರೇಶನು ಪೂಜಿಸಿದನು ಮಾಯೆಯ. ಜಗವ ಪಾಲಿಸುವ ಮಾತೆಯ ರಾಜರಾಜೇಶ್ವರಿಯ ಚರಣ ಸಾರ್ವಜ ಮುನಿಯರು ತಂದೆಯು ಇವರಾಜ ಭಕ್ತಿಯಿಂದಲೇ ಪೂಜಿಸಿದನು ಮಾಯೆಯ.
ರಕ್ಷ ರಕ್ಷ ಮಹಾದೇವಿ ದುರ್ಗೆ ದುರ್ಗತಿ ನಾಶಿನಿ ಮಾಂ ಭಕ್ತಂ ಅನುರಕ್ತಂ ಚ ಶತ್ರುಗ್ರಸ್ತಂ ಕೃಪಾಮಯಿ.
ಕುದಿವು ಜಾತಕ್ಕೆ ಶೋಕದಲ್ಲಿ ಸುರ ಪದವಿಗೆ ದರ ಕಷ್ಟ ಒದಗಿತು. ಹೆದರಬೇಡ ನನ್ನೆಲ್ಲ ದೈತ್ಯದಿಂದ.
ಏಳೆಯ ಸುರಪಾಲ, ನಾನೇ ಒಲಿದಿದ್ದಂತಹ ನಾಕಲೋಕದಲ್ಲಿ ಸುರ ಸಂದೋಹದೊಂದಿಗೆ ಸಂತೋಷದಿಂದಲೇ ಕಾಲವನ್ನು ಕಳೆಯಬೇಕಾದಂತಹ ನೀನು ಒಂದಿದಾನದಿಂದ ತುಹಿನಗಿರಿಯ ಪ್ರಾಜ್ಞವನ್ನೇ ಸೇರಿಕೊಂಡೆ.
ಏನಿದ್ದಾರೆ? ಹ? ಹ? ಹೌದಮ್ಮ.
ಯಾರಿಂದ ಕಷ್ಟ ಬಂತು ನನ್ನಲ್ಲಿ ಹೇಳಿಕೋ.
ಹ? ಜನನಿ,
ವಿಶ್ರಮಿಸುವ ದೇವನು ತಾಯೇ
ಅಮ್ಮ,
ಕರ್ಮಾಂಡವೇ ಜಗದಾದಿ ಮಾಯೇ. ನಿನ್ನಾಜ್ಞೆಯಲ್ಲಿ ಬಿಡು ಕಣ್ಣರಳನೆ
ನೀವು
ನಾಗವನ್ನಾಳೆ ಕಳದಿಂದ ಬಂದ ಬಡುವುದಾಯ್ತು.
ಹೌದು ತಾಯೇ.
ನಿನ್ನ ಬೀಸುವುದೇ ತಾಯೇ.
ಅಮ್ಮ, ನಮಗಾಗಿ ಬಂದಂತಹ ಕಷ್ಟವನ್ನು ಯಾವ ರೀತಿಯಲ್ಲಿ ಹೇಳಿಕೊಳ್ಳಲಿದ್ದಾರೆ?
ಸುರಪಾಲ, ಏನಾಯಿತು?
ನಿನ್ನ ಆಜ್ಞೆಯಂತೆ ಸುರಲೋಕವನ್ನು ಪಾಲಿಸುತ್ತಿರುವಂತಹ ಕಾಲಕ್ಕೆ ಧನುಕುಮಾರಕನಾದಂತಹ ಶುಂಭ ನಿಶುಂಭರೆಂಬ ದಾನವರು ನಮ್ಮದಾದಂತಹ ನಾಗಲೋಕಕ್ಕೆ ದಾಳಿಯನ್ನು ಮಾಡಿ ಸಮರ ಮುಖೇನವಾಗಿ ನಮ್ಮನ್ನೆಲ್ಲ ನಾಗಲೋಕದಿಂದ ಬಡಿದಂಡಿದ್ದಾರೆ ತಾಯೆ.
ಹ್ಮ್ ಹ್ಮ್
ಅಷ್ಟು ಮಾತ್ರವಲ್ಲ, ಮಂತ್ರಿ ಮಾಗದರಿಗೆ ಆಜ್ಞೆಯನ್ನು ಕೊಟ್ಟಿದ್ದಾರೆ, ಕಂಡ ಕಂಡಲ್ಲಿ ಶಿಕ್ಷಿಸಿ ಎನ್ನುವ ಹಾಗೆ.
ಏನೆಂದು? ಸರಿ, ಏನು?
ಅಮ್ಮ, ಎಲ್ಲಿಗೆ ಹೋಗುವುದೆಂದು ತೋಚದೆ ತುಹಿನಾದ್ರಿಗೆ ಬಂದು ನಿನ್ನನ್ನ ಭಕ್ತಿಯಿಂದ ಪ್ರಾರ್ಥಿಸಿಕೊಳ್ಳುತ್ತಾ ಇದ್ದೇವೆ. ನೀವೇ ಕಾಪಾಡಬೇಕಮ್ಮ.
ಕರುಣೆಯುಗಳ ಭಯವನ್ನು ನುಡಿದಳು.
ಸುರಪಾಲ,
ಅಮ್ಮ,
ಕಿರಿದು ಸಮಯದಿ ತರಿದು ದೈತ್ಯರ ನೆಲವಿಯನು ಪೊರೆಯುವೆನು ನಿಮ್ಮನು ಮರೆಯ.
ಬರಬಲದಿಂದ ಕೊತ್ತಿ ಮೆರೆಯುತ್ತಿರುವಂತಹ ಶುಂಭ ನಿಶುಂಭ ದಾನವರಿಂದ ಕಂಗೆಟ್ಟೆಯ.
ಹೌದಮ್ಮ.
ಭಯಪಡದಿರು, ಭಯಪಡದಿರು.
ಹ, ಹ.
ಕಿರಿದು ದಿನದೊಳಗೆ ಒಳ ಸಂತತಿಯನ್ನೆಲ್ಲ ತೆರೆದುಕೊಡುತ್ತೇನೆ.
ಅಮ್ಮ, ಅಷ್ಟರವರೆಗೆ ನಾವು ಎಲ್ಲಿರಬೇಕು ತಾಯೇ?
ಹ್ಮ್ ನಿಮ್ಮ ನಿಜ ಮರೆಸಿಕೊಳ್ಳಿ. ಇದು ಹಿರಿಗಿರಿಯಲ್ಲೇ ಇದ್ದುಕೊಂಡು ನನ್ನ ಲೀಲೆಯನ್ನು ಕಂಡು ಕಣ್ತುಂಬಿಸಿಕೊಳ್ಳಿ ಮಕ್ಕಳೇ, ಕಣ್ತುಂಬಿಸಿಕೊಳ್ಳಿ.
ತಿಳಿದಳು ಕ್ಷಣದೊಳಗೆ
ಸರಿ ಸರಿ
ಮೋಹದ ಬಲೆಗೆ ಸಿಲುಕಿಸಿ ತನುಜರೆಲ್ಲರೂ ಕೊಲ್ಲುವ ಕಾರ್ಯವು ಸುಲಭವೆನ್ನುತ್ತಲೇ ತನ್ನ ಮನದೊಳಗೆ ಎಂದು ಯೋಚಿಸಿ ಮಹಾಮಾಯೆ ಯೋಚಿಸಿ ಮಹಾಮಾಯೆ. ಎಂದು ಯೋಚಿಸಿ ಮಹಮ್ಮಾಯ ದೈತ್ಯರ ವೃಂದವನ್ನು
ಸರಿ ಸರಿ.
ತಾರಿಯ ದೈತ್ಯರ ವೃಂದವ ಮೋಹಿನಿ ಸುಂದರಾಂಗವ ತಳೆದಂತು ಕೌಶಿಕೇಯ
ಯಾವ ರೂಪ?
ಸುಂದರಾಂಗವ ತಳೆದಂತು ಕೌಶಿಕೇಯ
ಎಲ್ಲಿ?
ನಿಂತಾಳು ಕರೆವಾಗದ ಸುಂದರಾಂಗವ ತಳೆದಂತು ಕೌಶಿಕೇಯವಾಗಿ ನಿಂತಾಳು ಕರೆವಾಗದ ಭವನದೊಡಂದು ಎಂದು ಯೋಚಿಸಿ ಮಾಯ
ಅಳುವ ಸುಮನಸರಿಗೆ ಅಭಯದ ವಚನವನ್ನಿತ್ತು ಕಳುಹಿದ್ದೇನೆ. ನುಡಿದಂತೆ ನಡೆಯಬೇಕಾದದ್ದು ಲೋಕಮಾತೆಯಾದಂತಹ ನನ್ನ ಕರ್ತವ್ಯ. ಮನ ಮಾಡಿದನು ಎಂದಾದರೆ ಸಂಕಲ್ಪ ಮಾತ್ರದಿಂದಲೇ ಕಳವಾರವನ್ನೆಲ್ಲ ಸುಟ್ಟರು ಹೋಗಲ್ಲೆ. ಆದರೆ ಹಾಗಾಗ ಕೂಡದು. ಶ್ರೀದೇವಿ ಲೀಲೆಯೇನೆನ್ನುವುದನ್ನು ಪ್ರತಿಯೊಬ್ಬರು ಅರ್ಥವಿಸಿಕೊಳ್ಳಬೇಕು. ದುರುಳರನ್ನು ವಧಿಸುವುದಕ್ಕೆ ನಾನಾಗಿ ಅವರ ಬಳಿ ಹೋಗುವುದೇ? ಅವರನ್ನೇ ನನ್ನತ್ತು ಬರಿಸಬೇಕು. ಹೇಗೆ ಬರಿಸಲಿ ಎನ್ನುವ ಹಾಗೆ ಆಲೋಚಿಸಿಕೊಂಡೆ. ಈ ಪ್ರಪಂಚದಲ್ಲಿ ಹುಟ್ಟಿದಂತಹ ಪುರುಷರು ಹೆಣ್ಣು ಹೊನ್ನು ಮಣ್ಣು ಈ ಮೂರಕ್ಕೆ ಬಲೆ ಬೀಳಲೇಬೇಕು. ಮೂರು ಲೋಕವನ್ನು ಗೆದ್ದಾಡುವಂತಹ ಶುಂಭಾಸುರನಿಗೆ ಹೊನ್ನಿನ ಅಗತ್ಯವಾಗಲಿ ಮಣ್ಣಿನ ಅನಿವಾರ್ಯತೆಯಾಗಲಿ ಇರುವುದಕ್ಕೆ ಸಾಧ್ಯವೇ ಇಲ್ಲ. ಆದರೆ ಸುಂದರವಾದಂತಹ ಹೆಣ್ಣನ್ನು ಕಂಡಾಗ ಆತ ಮೋಹಪರವಶವಾಗಲೇಬೇಕು. ಅದಕ್ಕಾಗಿಯೇ ಮೋಹದ ಬಲಿ ಸೂಕ್ತಿ ಎನ್ನುವ ಹಾಗೆ ಆಲೋಚಿಸಿಕೊಂಡೆ. ನಾನು ಕೈಗೊಂಡಂತಹ ಧರ್ಮ ಕಾರ್ಯದಲ್ಲಿ ಸಾಧು ಸಜ್ಜನರಿಗೆ ಯಾವುದೇ ತೊಂದರೆಗಳಾಗಬಾರದು ಎನ್ನುವ ಉದ್ದೇಶದಿಂದ ತುಹಿನಗಿರಿಯಿಂದ ಕೆಳಗಿಳಿದು ಬಂದೆ. ನೋಡಬಾರದೆ, ಸಾಲು ಸಾಲಾಗಿ ಬೆಳೆದು ನಿಂತಿದೆ ಗಗನ ತುಂಬಿತವಾದಂತಹ ಕದಂಬ ವೃಕ್ಷಗಳು. ಹಾಗಾದರೆ ಇದಲ್ಲವೇ ಕದಂಬಾವನ? ಸೂರ್ಯರಶ್ಮಿ ಪ್ರವೇಶಿಸುವುದಕ್ಕೆ ಅಸಾಧ್ಯವಾದಂತಹ ದಟ್ಟಾರಣ್ಯ. ವನವನ್ನೆಲ್ಲ ಪ್ರವೇಶಿಸಿದ್ದೇನೆ. ನಾ ಕುಳಿತುಕೊಳ್ಳುವುದಕ್ಕೆ ಯೋಗ್ಯವಾದಂತಹ ಸ್ಥಳ ಬೇಕೆನ್ನುವ ಹಾಗೆ ಸಂಕಲ್ಪಿಸಿದ್ದೇನೆ. ಆಗಸದಿಂದ ಹೇಳುವಂತಹ ಕಾಂಚನ ಬೇಕಾದರೆ ಇನ್ನೇಕೆ ಸಾವಕಾಶ, ಏರಿಕೊಳ್ಳುತ್ತೇನೆ.